ನಮಸ್ಕಾರ ಎಲ್ಲರಿಗೂ, ರಾಮ್ ರಾಮ್. ಇವತ್ತು ನಾವು ಕಟೀಲ್ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ. ಇಲ್ಲೇ ಇವರು ಹೋಗುವಾಗ ತಿಂಡಿ ತಿಂದು ಹೋಗುವ ಅಂತ ಹೇಳಿದ್ರು. ಟೈಮ್ ಹನ್ನೊಂದು ಗಂಟೆ ಆಗಿದೆ. ಸ್ವಲ್ಪ ತಿಂಡಿ ತಿಂದು ಹೋಗುವ ಅಂತ ಬಂದಿದ್ದೇವೆ.
ಬಿಂದು ಬಾರ್ದು ಬಿಂದು ಬಾರ್ದು ಪಟ್ಟು
ಹ್ಮ್ ತಿಂಡಿ ತಿನ್ನೋಣ ತಿಂಡಿ ತಿನ್ನೋಣ ಅಂತ ಹೇಳಿದ್ರು. ಹಾಗಾಗಿ ಈಗ ತಿಂಡಿ ತಿನ್ಲಿಕ್ಕೋಸ್ಕರ ಬಂದಿದ್ದೇವೆ. ನಾನು ಪಲಾವ್ ತಗೊಂಡಿದ್ದೇನೆ ಒಂದು. ಅದ್ವಿತಿಗೆ ದೋಸೆ, ತೆಳು ದೋಸೆ ಆರ್ಡರ್ ಮಾಡಿದ್ದೇವೆ. ಆ ದಿನ ದೋಸೆ ಬತ್ತಂದು. ವಾವ್, ದೋಸೆ ಸೂಪರ್ ಆಗಿದೆ, ತೆಳುವಾಗಿ ತುಂಬ ಒಂದು ಚೆನ್ನಾಗಿ ದೊಡ್ಡದಾಗಿದೆ, ಸೂಪರ್ ಇದೆ. ಅದಕ್ಕೆ ಚಟ್ನಿ ಮತ್ತು ಸಾರು ಕೊಟ್ಟಿದ್ದಾರೆ ಎರಡು. ಅದ್ವಿತ್ ಪಲಾವೇ ತಿಂತಿದ್ದಾನೆ. ಪಲಾವ್ ನನಗಂತ ಆರ್ಡರ್ ಮಾಡಿದ್ದ, ಅವನು ತಿಂತಾ ಇದ್ದಾನೆ. ಇವರು ಇದೇನು ದೋಸೆ? ನೀವೇನು ಆರ್ಡರ್ ಮಾಡಿರೋದು ದೋಸೆ? ಹಾಂ, ನಾರ್ಮಲ್ ದೋಸೆ, ಪ್ಲೇನ್ ದೋಸೆ ಅಂತ. ಅದಕ್ಕೆ ಒಂದು ಕೂರ್ಮ ಮತ್ತು ಚಟ್ನಿ ಕೊಟ್ಟಿದ್ದಾರೆ. ಅದ್ವಿತ್ ಏನು ತಿನ್ನಲಿಲ್ಲ. ಅದ್ವಿತಿಗಂತ ಆರ್ಡರ್ ಮಾಡಿದ್ದೆಲ್ಲ ನಾನೇ, ನಾನು ಅರ್ಧ, ಹಸ್ಬೆಂಡ್ ಅರ್ಧ ತಿಂದ್ವಿ. ಇದರಲ್ಲಿ ಪಲಾವ್ ಸಖತ್ತಾಗಿದೆ. ಬಾಸ್ಮತಿ ರೈಸಿಂದ ಮಾಡಿದ್ದಾರೆ ಪಲಾವು, ಸೂಪರ್ ಇದೆ ಪಲಾವು, ವೆರಿ ಟೇಸ್ಟಿ. Advith ಮೊಬೈಲ್ ಆಟ ಆಡ್ಕೊಂಡು ಕೂತ್ಕೊಂಡಿದ್ದಾನೆ. ಆದಿ ಆದಿ ಏನ್ ಅದ್ವಿತ್ ಈ ಥರ ಕೂತ್ಕೊಂಡಿದ್ದಾನೆ, ಕಾಣಿಸ್ತಾ ಇಲ್ಲ.
ರಶ್ ಕಮ್ಮಿ ಇತ್ತು ನಂದು ಫುಲ್ ಅದೇ.
ಕಟೀಲ್ ದೇವಸ್ಥಾನದ ಹತ್ರ ಬಂದಿದ್ದೇವೆ ಈಗ. ದೇವಸ್ಥಾನದ ಹತ್ರ ಬರುವಾಗ ಟೈಮಿಂಗ್ ಟೈಮ್ ಎಷ್ಟಾಗಿದೆ? ಟೈಮ್
ಹದಿನೈದು ಗಂಟೆ ಐದು ನಿಮಿಷ, ಹನ್ನೊಂದು ಐವತ್ತೈದು.
ಹನ್ನೆರಡು ಗಂಟೆ ಆಗಿದೆ. ಅದ್ವಿತ್ ಮಲ್ಕೊಂಡ್ಬಿಟ್ಟಿದ್ದಾನೆ, ಪೆಟ್ರೋಲ್ ಟ್ಯಾಂಕ್ ಮೇಲೇನೆ ಮಲ್ಕೊಂಡ್ಬಿಟ್ಟಿದ್ದಾನೆ. ಆದಿ ಆದಿ ಲಕ್ ಆದಿ ಹೆಲ್ಮೆಟ್ ಇಲ್ಲೇ ಇಟ್ಟು ಹೋಗೋದು, ಇಲ್ಲೇ ಇಟ್ಟು ಹೋಗ್ತೇನೆ.
ಚಪ್ಪ ಅದು ಚಪ್ಪ
ಚಪ್ಪಲ್ ಕೂಡ ಇಲ್ಲೇ ಬಿಡ್ತೇನೆ. ಚಪ್ಪಲ್ ಮೂಲೆ ಬಿಡುಂಡ ಆವದಾನೆ ಆತ. ಆದಿ ಟೋಪಿ ಕೊಡು, ಟೋಪಿ
ಟೋಪಿ ಬರ್ಲಿಕ್ಕೆ ಗೋಡ ಬಚ್ಚಿ ಡಬ್ಬಿ.
ಟೋಪಿ ಕೊಡು. ಆ ಚೌಕು ಚೌಕು ಚೌಕು. ಹೊರಗಡೆ ಸೈಡಿಂದ ಕಟೀಲ್ ದೇವಸ್ಥಾನ ಈ ತರ ಕಾಣುತ್ತೆ. ಕಟೀಲು ದಕ್ಷಿಣ ಕನ್ನಡ ಜಿಲ್ಲೆಯ ಮಂಗಳೂರು ತಾಲೂಕಿನಲ್ಲಿದೆ. ಇದು ಭಾರತ ದೇಶದಲ್ಲಿ ಹಿಂದೂಗಳ ಪವಿತ್ರ ದೇವಾಲಯವಾಗಿದೆ. ಇಲ್ಲಿ ನಾವು ದೇವಿಯನ್ನು, ದುರ್ಗಾ ಪರಮೇಶ್ವರಿ ದೇವಿಯನ್ನು ಆರಾಧಿಸುತ್ತೇವೆ. ಈ ದೇವಾಲಯವು ನಂದಿನಿ ನದಿಯ ದಡದಲ್ಲಿದೆ.
ಇಲ್ಲಿ ಸೇವಾ ಚೀಟಿ ಮಾಡ್ಲಿಕ್ಕೆ ಹೋಗಿದ್ದಾನೆ. ಎಂಚಿನ ಚೀಟಿ ಅವು? ಕುಂಕುಮಾರ್ಚನೆ,
ಕುಂಕುಮಾರ್ಚನೆ, ದುರ್ಗಾ ಪೂಜೆ.
ದುರ್ಗಾ ಪೂಜೆ ಕುಂಕುಮಾರ್ಚನೆ ಚೀಟಿ ಮಾಡಿಸಿದ್ರು. ಕಟಿ ಅಂದರೆ ತುಳುವಿನಲ್ಲಿ ಕೇಂದ್ರ ಅಂತ ಅರ್ಥ. ಕಟೀಲು ನದಿಯ ಉಗಮ ಸ್ಥಾನವಾದ ಕನಕಗಿರಿ ಮತ್ತು ನದಿಯು ಸಮುದ್ರವನ್ನು ಸೇರುವ ಜಾಗವಾದ ಪಾವಂಜೆ ಇದರ ಮಧ್ಯದಲ್ಲಿದೆ. ಇಲ ಅಂದರೆ ಪ್ರದೇಶ ಅಥವಾ ಭೂಮಿ ಅನ್ನೋ ಅರ್ಥವನ್ನು ಕೊಡುತ್ತದೆ. ಕಟಿ ಪ್ಲಸ್ ಇಲ ಕಟೀಲು ಅನ್ನೋ ಒಂದು ಪದ ಬಂದಿದೆ ಅಂತ ಹೇಳಲಾಗುತ್ತೆ. ದೇವಸ್ಥಾನದ ಹೊರಭಾಗದಲ್ಲಿ ಮಾತ್ರ ವಿಡಿಯೋ ಮಾಡಲಿಕ್ಕೆ ಅಲೋಯನ್ಸ್ ಇರೋದು. ಈ ದ್ವಾರದ ಮೂಲಕ ಒಳಗೆ ಹೋದ್ಮೇಲೆ ವಿಡಿಯೋ ಮಾಡಲಿಕ್ಕೆ ಅಲೋ ಇಲ್ಲ. ಅದೇ ನೀರು ಬೇಕಾ? ಬೇಡ. ಅದ್ವಿತಿಗೆ ನಾವು ಐದು ತಿಂಗ್ ಐದರಿಂದ ಒಂದು ಆರು ತಿಂಗಳ ಮಗು ಇರುವಾಗ ಇಲ್ಲೇ ಅನ್ನಪ್ರಾಶನ ಅಂತ ಮೊದಲ ಅನ್ನ ಊಟ ಮಾಡಿಸಿದ್ದು ಇದೇ ಸ್ಥಳದಲ್ಲಿ. ಮೇಲೆ ಒಂದು ದೊಡ್ಡದೊಂದು ಫ್ಯಾನ್ ಹಾಕಿದ್ದಾರೆ, ಇಡೀ ಎಲ್ಲ ಕಡೆ ಬರುವ ಹಾಗೆ. ದೇವಸ್ಥಾನದ ಹೊರಗಡೆ ಭಾಗದಲ್ಲಿ ಕುತ್ಕೊಂಡಿದ್ದೇವೆ. ಎಲ್ಲ ಕಡೆ ವಿಡಿಯೋ ಮಾಡ ಹಾಗಿಲ್ಲ, ಒಳಗಡೆ ಎಲ್ಲ. ಹಾಗಾಗಿ ಒಳಗಡೆ ವಿಡಿಯೋ ಮಾಡಿಲ್ಲ ನಾನು. ದೇವಸ್ಥಾನದ ಹೊರಗಡೆ ಭಾಗ ಮಾತ್ರ ವಿಡಿಯೋ ಮಾಡಿರೋದನ್ನ ತೋರಿಸ್ತಾ ಇದ್ದೇನೆ. ನೀರು ಬರ್ತಿರೋ ಸೌಂಡ್ ಜೋರಾಗಿ ಕೇಳಿಸ್ತಾ ಇದೆ. ನಾನು ಮಾತಾಡೋದು ಕೇಳಿಸ್ತುಂಟ ಇಲ್ಲ ಗೊತ್ತಿಲ್ಲ.
ನಲವತ್ತಾರು ಗ್ರಾಮ್, ನಲವತ್ತಾರು ಗ್ರಾಮ್.
ಅದೇ ಉಂತಿಗೆ ಉಂತು ಎಂಚ ತೋಜೊಂದಿಲ್ಲ ತೂಪೆ ಉಂತು ಉಂತು ಕಚ್ಚದ್ರಿ ಎಂಚ ತೋಜುವ ತೂಪೆ ತೂಪೆ ಉಂತು.
ತುಂಬ ಅಬ್ಬರ. ಮಾಡ್ಬೋದು, ಮಾಡ್ಬೋದು, ಆರು ಮಾಡ್ಬೋದು.
ಉಂತಿ ಆದಿ.
ಹಾಂ, ಸರಿ ಅಮ್ಮ, ಸರಿ.
ಕ್ಲಿಕ್ಕಿಂಗ್ ಉಂಟಾ ಫೋಟೋದಲ್ಲ.
ನೀರು ನೀರು ನೀರು.
ಅದ್ವಿತಿಗೆ ನಾವು ಮುಡಿ ಕೊಡಲಿಕ್ಕೆ ಇದೇ ದೇವಸ್ಥಾನಕ್ಕೆ ಬಂದಿದ್ವಿ. ಅಲ್ಲಿ ಕಾಣಿಸ್ತಾ ಇದೆ ಅಲ್ಲ ಗೇಟ್ ಥರ, ಗೇಟ್ ಕಟ್ಟಿದಾರಲ್ಲ, ಅಲ್ಲಿವರೆಗೆ ಹೋಗ್ಬೋದು. ಅಲ್ಲಿ ಇಳಿದು ನಾವು ಅವನಿಗೆ ಅಲ್ಲಿಂದ ಸಹ ಮುಂದೆ ಹೋಗಿ ಸ್ವಲ್ಪ ಅವನಿಗೆ ಸ್ನಾನ ಮಾಡಿಸ್ಕೊಂಡು ಬಂದಿದ್ದು. ಈಗ ಅಲ್ಲೆಲ್ಲ ಹೋಗ್ಲಿಕ್ಕಾಗೋದಿಲ್ಲ, ತುಂಬ ನೀರು, ತುಂಬ ಫೋರ್ಸಲ್ಲಿ ನೀರು ಹರಿತಾ ಇದೆ. ಒಂದು ತೆಂಗಿನ ಮರದ ಒಂದು ಇದು ನೋಡ್ಬೋದು, ಎಲ್ಲ ಕಟ್ಟಾಗಿ ತೆಲ್ಕೊಂಬಂದು ಸಂಕದ ಹತ್ರ ಸಿಕ್ಕಾಕೊಂಡ್ಬಿಟ್ಟಿದೆ. ನಾವು ಹಣ್ಣು ಕಾಯಿ ಏನು ತಗೊಂಡೋಗಿರಲಿಲ್ಲ, ನಾವು ಪೂಜೆ ಬರ್ಸಿದ್ವಿ. ಅದೇ ದುರ್ಗಾ ಪೂಜೆ ಮತ್ತು ಕುಂಕುಮಾರ್ಚನೆ ಬರ್ಸಿದ್ವಿ. ಅದರಲ್ಲೇ ಒಂದು ಗಡಿ ಕಾಯಿ, ಬಾಳೆಹಣ್ಣು, ಪಂಚಕಜ್ಜಾಯ ಮತ್ತು ಕಲ್ಲು ಸಕ್ಕರೆ, ಕುಂಕುಮ ಪ್ರಸಾದ ಎಲ್ಲ ಕೊಟ್ಟಿದ್ದರು. ಈ ಆನೆ ಹೆಸರು ಮಹಾಲಕ್ಷ್ಮಿ. ಈ ಆನೆದು ಕ ಫುಟ್ಬಾಲ್ ಆಡುವ ಕ್ಲಿಪ್ಸ್ ಎಲ್ಲ ಯೂಟ್ಯೂಬ್ನಲ್ಲಿದೆ, ಯಾರಿಗೆ ಇಂಟ್ರೆಸ್ಟ್ ಇದೆ ಚೆಕ್ ಮಾಡಿ ನೋಡ್ಬೋದು. ಚೇಂಜ್ ಉಂಡು ನಡ.
ಆದಿ ಕೊರು ಕೊರದಿ. ಇಲ್ಲ ಲೈನ್ ಲೈನ್ ಲೈನ್.
ಹಾಂ
ಆದಿ ಆದಿ.
ಬಣ್ಣ ಬಣ್ಣದ ಚಿಟ್ಟೆ ಹಂಗೆ ನೋಡೋಕೆ ಸಾಲಾಕಿಲ್ಲ ಎರಡು ಕಣ್ಣು.
ಆನೆ ಫ್ರೆಂಡ್
ಆದಿ ಆದಿ ಪೊಡಿಗೆ ಅಂಡ ನಿಕ್ಕ ಪೊಡಿಗೆ ಅಂಡ ಖುಷಿ ಅಂಡ ಖುಷಿ.
ಹೌದು ಕೊಡ್ದಲ್ಲ. ಅಂದ ಇಜ್ಜಿ ನೀರು ಜಲ ಆವತ್ತಿನದ ಅಂಬತ್ತಿನದ ಮುಟ್ಟು ಮುಟ್ಟು ಪಕ್ಕ ಮುಟ್ಟು.
ಅಂಬ ಕೊರ್ರೆಗ್ ದಾಲ ಇಜ್ಜಿ.
ಪಂದುಂಡು ಪಂದು.
ಕೊರ್ಲೆ ಒಂಜಿ ಪರ್ಂದ್.
ಇನ್ನ ಕೊಡು ಪರ್ದುಂಡ್ಯಾ ಆದಿ ಕೊರುಂದ.
ಪರ್ಂದು ಕೊಡು ಆದಿ, ಹಣ್ಣು ಕೊಡು, ಹಣ್ಣು
ಕೊರು ಕೊರು.
ಕೊಡು ಕೊಡು ಹಂಗೆ ಹಾಗೆ.
ಮುಟ್ಟಿಯನ ಅಂಬನ್ ಮುಟ್ಟು. ಕಾಪುಲೆ ಒನ್ ಜಯ ಕಾಪುಲೆ ಎಂಕ್ಲಿಂದ ಬನ್ ಬಾ ಬಾ.
ಅಂಬ ಬಾ, ಅಂಬ ಬಾ.
ಮುಟ್ಟು.
ಕಿದಾಯಿ ಹೋಗಿ ನೀನು ಪೊಯ್ ಅಂತ ಆಮುಂಡ್ರ ಪೊಯ್ ಅಣ್ಣ ಕಿದೊಂಡು ಅಂತ ಹೊರಟ.
ಈಗ ನಾವೀಗ ಊಟ ಮಾಡ್ಲಿಕ್ಕಂತ ಹೋಗ್ತಾ ಇದ್ದೇವೆ. ಕೆಲವೊಮ್ಮೆ ನಾವು ಬಂದಾಗ ತುಂಬ ಲೈನ್ ಇರುತ್ತೆ, ಇದರಲ್ಲೆಲ್ಲ ಫುಲ್ ಲೈನ್ ಅಲ್ಲಿ ಹೋಗಿದ್ದು ಉಂಟು. ಈ ಸರಿ ಅಷ್ಟು ಲೈನ್ ಇರಲಿಲ್ಲ, ಖಾಲಿ ಇತ್ತು ನಾವು ಹೋಗುವಾಗ.
ಬಿಟ್ಟಿನಿ ಇಲ್ಲ ಮುಚ್ಚ.
ಊಟ ಮುಗಿಸಿ ಈಗ ಪುನಃ ಇಲ್ಲಿ ಆನೆ ಇರುವ ಜಾಗಕ್ಕೆ ಬಂದಿದ್ದೇವೆ ನಾವು. ಊಟ ಎಲ್ಲ ಆಯಿತು, ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಕೈ ತಿನ್ಪುಜಿ.
ಚಪ್ಪಲ್ ಕೊಡತ್ತಾ?
ಆದಿ ಚಪ್ಪಲ್ ಕೊಡೋನು, ಆದಿನ ಚಪ್ಪಲ್ ಅಡಿಟುಂಡು. ಆಯ್ತು, ದೇವರ ದರ್ಶನ ಎಲ್ಲ ಮಾಡಿ ಈಗ ಪಾರ್ಕಿಂಗ್ ಹತ್ರ ಬಂದಿದ್ದೇವೆ. ಗಾಡಿ ತಗೊಂಡು ಈಗ ನಾವು ಸೈಟ್ ನೋಡ್ಲಿಕ್ಕೆ ಹೋಗ್ತಿದ್ದೇವೆ. ನಮ್ಮದು ಸೈಟ್ ನೋಡ್ಕೊಂಡು ನಾವು ನೆಕ್ಸ್ಟ್ ಮನೆಗೆ ಹೋಗ್ತೇವೆ. ನೋಡುವ, ನಮ್ಮ ಸೈಟ್ ನಿಮ್ಗೂ ತೋರಿಸ್ತೇನೆ, ಬನ್ನಿ ಹೋಗುವ. ಈಗ ದೇವಸ್ಥಾನಕ್ಕೆ ಹೋಗಿ ನಾವು ಸೀದಾ ನಮ್ಮ ಸೈಟ್ ಹತ್ರ ಬಂದಿದ್ದೇವೆ. ಇಲ್ಲೆಲ್ಲ ಹುಲ್ಲು ಬೆಳೆದ್ಬಿಟ್ಟಿದೆ. ಈಚೆದು ನಮ್ಮ ಸೈಟ್ ಅಲ್ಲ, ಈಚೆ ಇರುವಂಥದ್ದು ನಮ್ಮ ಸೈಟು. ಎಲ್ಲಿಂದ ಎಲ್ಲಿ ತನಕ ಅಂತಲೇ ಗೊತ್ತಾಗ್ತಿಲ್ಲ, ಫುಲ್ ಹುಲ್ಲು ಬೆಳೆದು ಇದಾಗ್ಬಿಟ್ಟಿದೆ. ನಾವೇ ಇದು ಬಾವಿ ತೋರಿಸಿರುವಂಥದ್ದು. ಬಾವಿಲಿ ನೀರು ಇಷ್ಟು ಬಂದಿದೆ ನೋಡಿ, ಇಷ್ಟರವರೆಗೆ ನೀರು ಬಂದಿದೆ.
ಇಲ್ಲಿ ಎರಡು ಮನೆ ಇದೆ. ಇದು ನಮ್ಮವರದ್ದೇ. ಇಲ್ಲೊಂದು, ಆ ಕಡೆ ಫಸ್ಟಿಗೆ ಒಂದು ಮನೆ ಇದೆ. ಇವರಿಲ್ಲಿ ಸೈಡ್ ಸೈಡಿಗೆಲ್ಲ ಸಣ್ಣ ಸಣ್ಣ ಗಿಡ ಹಾಕಿದ್ದಾರೆ. ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೇನೆ. ಇಷ್ಟ ಆದರೂ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಮುಗಿಸ್ತಿದ್ದೇನೆ. Thank you.